ನಮಸ್ಕಾರ ರೈತ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವು ಜಿಂಜರ್ ಶುಂಠಿ ವಿಡಿಯೋ ಬಗ್ಗೆ ಸ್ಟಾರ್ಟಿಂಗಿಂದ ಆಲ್ರೆಡಿ 3 ವಿಡಿಯೋ ನೋಡಿದ್ದೀವಿ. ಇದು 4ನೇ ವಿಡಿಯೋ. ನಿಮಗೆ ಮಾಹಿತಿ ಕೊಡಲಿಕ್ಕೆ ಅಂದ್ಬಿಟ್ಟು ನಾನು ಸಂಪೂರ್ಣವಾದ ಮಾಹಿತಿ ಸ್ಟಾರ್ಟಿಂದ ಕೊನೆಯವರೆಗೆ ಕೊಡಬೇಕು ಅಂದ್ಬಿಟ್ಟು, ಶುಂಠಿ ಯಾರೆಲ್ಲ ಆಲ್ರೆಡಿ ಬೆಳೀತಾ ಇದ್ದೀರಾ ಮತ್ತು ಯಾರೆಲ್ಲ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀರಾ, ಪ್ರತಿಯೊಬ್ಬರಿಗೂ ಮಾಹಿತಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ನಾನು ಲಾಂಗ್ ವಿಡಿಯೋನ ನಿಮಗೆ ಪಾರ್ಟ್ ಪಾರ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಒಂದೇ ಸಲ ವರ್ಷದಲ್ಲಿ ಬೆಳೆಯೋಂಥ ವಿಡಿಯೋನ ನಾನು ಒಂದೇ ದಿನದಲ್ಲಿ ಮಾಡಿದ್ರೆ ಖಂಡಿತ ನೋಡಲಿಕ್ಕಾಗಲ್ಲ. ಆ ಉದ್ದೇಶಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನಿಮಗೆ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈ ಥರ ನಾನು ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಇದು ನೋಡೋದ್ರಿಂದ ಏನಾಗುತ್ತೆ, ನಿಮಗೆ 100% ಇನ್ಫಾರ್ಮೇಷನ್ ಸಿಗುತ್ತೆ ಮತ್ತು ನಿಮ್ಮ ಒಂದು ಬೆಳೆನಲ್ಲಿ ಸಕ್ಸಸ್ನ ನೀವು ಕಾಣ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸೋ ಮುಖಾಂತರ ನಿಮ್ಮ ಒಂದು ಸಪೋರ್ಟ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಲ್ ಐಕಾನ್ ಬಟನ್ ಕಾಣುತ್ತೆ, ಅದು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಹೊಸ ವೀಡಿಯೋಸ್ ಬಂದಾಗ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ತಡವೇಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಸಂಚಿಕೆ ಸ್ನೇಹಿತರೆ, ಜಿಂಜರ್ ಫರ್ಟಿಲೈಸರ್ ಶೆಡ್ಯೂಲ್ ಮತ್ತು ಇರಿಗೇಷನ್ ಮ್ಯಾನೇಜ್ಮೆಂಟ್ ಇದ್ರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ನಾವು ಇಂದು ಶುಂಠಿ ಬೆಳೆಯಲ್ಲಿನ ಅತಿ ಮುಖ್ಯವಾದ ವಿಷಯ stage-wise fertiliser ಯಾವ ರೀತಿ ಕೊಡಬೇಕು ಅನ್ನೋದು, ಸರಿಯಾದ ನೀರಾವರಿ ನಿರ್ವಹಣೆ. ಓಕೆ, ಇದೆರಡೂ ಸರಿಯಾಗಿ ಮಾಡಿದ್ರೆ ನಿಮಗೆ ಗೆಡ್ಡೆ ದೊಡ್ಡದಾಗೋದಿರ್ಬೋದು, ತೂಕ ಜಾಸ್ತಿ ಬರೋಂಥದ್ದು ಶುಂಠಿಯಲ್ಲಿ, ರೋಗ ಕಡಿಮೆ ಮತ್ತು ಈಲ್ಡ್ ಜಾಸ್ತಿ ಆಗೋಂಥದ್ದು, ಇದೆಲ್ಲ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಇಷ್ಟು ಮಾಹಿತಿಗಳು ನಿಮಗೆ ಸಿಗುತ್ತೆ. ಸ್ಟೇಜ್ 1, ಓಕೆ, ನೆಡುವ ಸಮಯದಿಂದ 30 ದಿನ ಏನಿರುತ್ತೆ ಅದನ್ನು ನೀವು ಏನೇನು ಮೇಂಟೈನ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಹಂತದಲ್ಲಿ ಏನಾಗುತ್ತೆ, ಮೊಳಕೆ ಬರುತ್ತೆ. ಮೊಳಕೆ ಬಂದ ನೆಕ್ಸ್ಟು ಬೇರು ಬೆಳವಣಿಗೆ ಆಗಂತ ಸಮಯ ಇರುತ್ತೆ, ಆರಂಭ ಆಗುತ್ತೆ. ಸ್ನೇಹಿತರೆ, ಹಾಗಿದ್ರೆ ಬನ್ನಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಫರ್ಟಿಲೈಸರ್ ಬಗ್ಗೆ ತಿಳ್ಕೊಳ್ಳೋಣ. ಫರ್ಟಿಲೈಸರು ನಿಮಗೆ ಕೊಟ್ಟಿಗೆ ಗೊಬ್ಬರ 8ರಿಂದ 10 ಟನ್ನು ಒಂದು ಎಕರೆಗೆ ಬೇಕಾಗುತ್ತೆ. ಅದು ಬಿಟ್ಟರೆ ನೀಮ್ ಕೇಕು 100ರಿಂದ 150 kg ಒಂದು ಎಕರೆಗೆ ಬಳಸಬೇಕಾಗುತ್ತೆ. ಓಕೆ, ಬೇಸಲ್ ಡೋಸೇಜು ಅಂದರೆ ನೆಡುವಾಗ ನೀವು ಬಳಸ್ಕೋಬೇಕಾಗುತ್ತೆ. NPK, N ಬಂದು 25%, P 50%, K 25%. ಅಂದರೆ ಉದಾಹರಣೆ 75 50 55 kg NPK ಬೇಕಾಗುತ್ತೆ. ಇರಿಗೇಷನ್ ನೀರಾವರಿ ಯಾವ ಥರ ಮಾಡಬೇಕಾಗುತ್ತೆ, ನೆಟ್ಟ ತಕ್ಷಣ ಲಘು ನೀರಾವರಿ ಕೊಡಬೇಕಾಗುತ್ತೆ. ಮತ್ತು 5ರಿಂದ 7 ದಿನಕ್ಕೊಮ್ಮೆ ಕೊಟ್ಟರೆ ಸಾಕಾಗುತ್ತೆ. ಮತ್ತು ನೀರು ಎಲ್ಲೂ ನಿಲ್ಲಬಾರ್ದು, ಇದು ತುಂಬಾ ಕೇರ್ಫುಲ್ಲಾಗಿ ನೀವು ನೋಡ್ಕೋಬೇಕಾಗತ್ತೆ. ಮತ್ತು ತಪ್ಪು ಏನು ಮಾಡಬಾರ್ದು ಅಂದರೆ ನೀರು ಜಾಸ್ತಿ ನಿಲ್ಲೋ ಥರ ಇರಬಾರ್ದು. ಇದೇನಾದ್ರು ನೀರು ನಿಲ್ಲೋ ಥರ ಇದೆ ಅಂದರೆ ಕೊಳೆ ರೋಗಕ್ಕೆ ಆಹ್ವಾನ ಕೊಟ್ಟಂಗೆ ಆಗುತ್ತೆ. ಇನ್ನು ಸ್ಟೇಜ್ ಸೆಕೆಂಡು 30ರಿಂದ 60 ದಿನ, 1 ತಿಂಗಳಿಂದ 2 ತಿಂಗಳು, ಈಗ ವೆಜಿಟೇಬಲ್ ಗ್ರೋತ್ ಅಂತ ಹೇಳ್ತೀವಿ ಸ್ಟೇಜು. ಸ್ನೇಹಿತರೆ, ಈ ಹಂತದಲ್ಲಿ ಏನಾಗುತ್ತೆ, ಎಲೆಗಳು ಹೆಚ್ಚಾಗಿ ಬರುತ್ತೆ ಮತ್ತು ಗಿಡ ಬಲವಾಗುತ್ತೆ. ಫರ್ಟಿಲೈಸರು ನಿಮಗೆ ನೈಟ್ರೋಜನ್ನು ಒಂದು 25%, ಪೊಟ್ಯಾಷಿಯಮು 25% ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇ ಇರುತ್ತಲ್ಲ ಅದು ಜಿಂಕು ಬೋರಾನು ಒಮ್ಮೆ ಕೊಟ್ಟರೆ ಸಾಕಾಗುತ್ತೆ. ಇನ್ನು ಇರಿಗೇಷನ್ನು ನಿಮಗೆ 7ರಿಂದ 10 ದಿನಕ್ಕೆ ಒಮ್ಮೆ ಮಣ್ಣು ತೇವಾಂಶ ಇರಬೇಕಾಗತ್ತೆ. ಮತ್ತು ಮಲ್ಚಿಂಗ್ ಯೂಸ್ ಮಾಡಿದರೆ ನೀರು ಕಮ್ಮಿ ಕೊಡಿ. ಆಲ್ಮೋಸ್ಟ್ ಅಲ್ಲೂ ಕೆಲವು ಕಡೆ ಶುಂಠಿಗೆಲ್ಲ ಮಲ್ಚಿಂಗ್ ಯೂಸ್ ಮಾಡಲ್ಲ, ಆ ಥರ ಇದ್ದರೆ ಈಗ ಹೇಳಿದ್ದೀವಲ್ಲ ಆ ಥರ ಕೊಟ್ಟರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟು ಸ್ಟೇಜ್ 3 60ರಿಂದ 90 ದಿವಸ, ಅಂದರೆ 2 ತಿಂಗಳಿಂದ 3ನೇ ತಿಂಗಳು ಬೆಳವಣಿಗೆ. ಓಕೆನಾ, ರಿಸಮ್ ಇನಿಷಿಯೇಷನು. ಓಕೆ, ಅತಿ ಮುಖ್ಯವಾದ ಹಂತ ಅಂತ ಹೇಳ್ಬೋದು ಸ್ನೇಹಿತರೆ ಇದು. ಏಕೆಂದರೆ ಗೆಡ್ಡೆ ಕಟ್ಟಲು ಶುರು ಮಾಡೋಂಥ ಒಂದು ಹಂತ. ಈಲ್ಡ್ ಇದೇ ಸ್ಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಫರ್ಟಿಲೈಸರು ನಿಮಗೆ ನೈಟ್ರೋಜನ್ 25%, ಪೊಟ್ಯಾಷಿಯಂ ಅತಿ ಹೆಚ್ಚು ಬೇಕಾಗುತ್ತೆ, 25% ಬೇಕಾಗುತ್ತೆ. ಆರ್ಗ್ಯಾನಿಕ್ ಬೂಸ್ಟರು ಅದೆಲ್ಲ ನೀವು ಯೂಸ್ ಮಾಡ್ಬೋದು. ಇರಿಗೇಷನು 8ರಿಂದ 10 ದಿನಕ್ಕೆ ಒಮ್ಮೆ. ನೀರು ಟ್ರೆಸ್ ಆಗಬಾರ್ದು, ಇದನ್ನು ನೀವು ಖಂಡಿತ ನೋಡ್ಕೋಬೇಕಾಗತ್ತೆ. ಈ ಸ್ಟೇಜ್ನಲ್ಲಿ ನೀರು ಕಡಿಮೆ ಆದರೆ ಏನಾಗುತ್ತೆ, ಗೆಡ್ಡೆ ಸಣ್ಣದಾಗುತ್ತೆ, ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ, ಯಾಕೆಂದರೆ ಬೆಳವಣಿಗೆ ಸ್ಟೇಜ್ ಇರೋದ್ರಿಂದ. ಇನ್ನು ಸ್ಟೇಜ್ 4, ಸ್ಟೇಜ್ 4ನೇ ಹಂತಕ್ಕೆ ಬಂದರೆ 90ರಿಂದ 120 ದಿನ. ಓಕೆ, 3ರಿಂದ 4ನೇ ತಿಂಗಳು ಬಲ್ಕಿಂಗ್ ಸ್ಟೇಜ್ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಹಂತದಲ್ಲಿ ನಿಮಗೆ ಗೆಡ್ಡೆ ತೂಕ ಹೆಚ್ಚಾಗಂಥ ಒಂದು ಹಂತ ಅಂತ ಹೇಳ್ಬೋದು. ಫರ್ಟಿಲೈಸರ್ ಎಲ್ಲ ನಿಮಗೆ ಪೊಟ್ಯಾಶು ಸ್ಪ್ರೇ ಎಲ್ಲ ಕೊಡಬೇಕಾಗತ್ತೆ, 1% ಆ ಥರ ನಿಮಗೆ 1ರಿಂದ 2 ಬಾರಿ ಕೊಡಬೇಕಾಗತ್ತೆ. ನೈಟ್ರೋಜನ್ ಕಡಿಮೆ ಮಾಡೋದು ಮಾಡಬೇಕಾಗತ್ತೆ. ಇರಿಗೇಷನ್ನು 10ರಿಂದ 12 ದಿನಕ್ಕೊಮ್ಮೆ ಕೊಟ್ಟರೆ ಸಾಕು, ಜಾಸ್ತಿ ನೀರು ಬೇಡ ಸ್ನೇಹಿತರೆ. ಕೆಲವು ಜಮೀನಲ್ಲಿ ನೋಡ್ತಾ ಇರ್ತೀವಿ, ಕರೆಂಟ್ ಬಂದಾಗೆಲ್ಲ ನೀರು ಆಟೋಮೆಟಿಕ್ ಆನ್ ಆಗ್ತಿರುತ್ತೆ, ಡೈಲಿ ಬೀಳ್ತಾ ಇರುತ್ತೆ. ರೋಗ ಜಾಸ್ತಿ ಆಯಿತು ಅಂದರೆ ಆವಾಗ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಮತ್ತು ಡ್ರೈನೇಜ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಳ್ಳಿ, ತುಂಬ ಆಳವಾಗಿರಲಿ, ನೀರೆಲ್ಲ ಬಸ್ತೋಗೋ ಥರ ಇರಲಿ. ಎಲ್ಲೂ ಕೂಡ ಎಷ್ಟೇ ಮಳೆ ಬರಲಿ ಇಲ್ಲ ನೀರು ನೀವು ಜಾಸ್ತಿ ಹೊಡೆದ್ರೆ ನೀರು ಫ್ಲ್ಯಾಟಲ್ಲಿ ನಿಲ್ಲಬಾರ್ದು, ಎಲ್ಲ ಚರಂಡಿನಲ್ಲಿ ಬಸ್ತಿ ಹೋಗಬೇಕು. ಆ ಥರ ನೀವು ಮಾಡ್ಕೊಂಡಿದ್ದೀರ ಅಂದರೆ ಖಂಡಿತ ನಿಮ್ಮ ಒಂದು ಶುಂಠಿ ಬೆಳೆ ಸಕ್ಸಸ್ ನೀವು ಕಾಣ್ಬೋದು. ಮತ್ತು ಸ್ಟೇಜ್ 5 120 ದಿನ ನಂತರ, ಓಕೆನಾ, 4 ತಿಂಗಳ ನಂತರ ಮೆಚುರಿಟಿ ಸ್ಟೇಜ್ ಅಂತ ಹೇಳ್ಬೋದು ಸ್ನೇಹಿತರೆ. ಓಕೆನಾ, 4 ತಿಂಗಳ ನಂತರ ಅಂದರೆ ನಿಮಗೆ ಮೆಚುರಿಟಿ ಸ್ಟೇಜ್ ಅಂತ ಹೇಳ್ತೀವಿ, ಅಂದರೆ ಗೆಡ್ಡೆ ಎಲ್ಲ ಬಲಿ ಅಂತ ಸ್ಟೇಜ್ ಅಂತ ಹೇಳ್ಬೋದು. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈ ಹಂತದಲ್ಲಿ ಎಲೆ ಹಳದಿ ಬಣ್ಣ ಮತ್ತು ಕುಯ್ಲಿಗೆ ತಯಾರಿ ಆಗ್ತಾ ಇರುತ್ತೆ. ಸ್ವಲ್ಪ ನಿಮಗೆ ಎಲೆ ಎಲ್ಲ ಆಲ್ರೆಡಿ 4 ತಿಂಗಳು ಕಳೆದಿ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಎಲ್ಲ ಬರೋಂಥದ್ದು, ಮತ್ತು ಕುಯ್ಲಿಗೆಲ್ಲ ತಯಾರಿ ಆಗ್ತಿರುತ್ತೆ ಸ್ನೇಹಿತರೆ. ಫರ್ಟಿಲೈಸರು ಈ ಟೈಮಲ್ಲಿ ಯಾವುದು ಬೇಕಾಗಿಲ್ಲ. ಓಕೆ, ಇರಿಗೇಷನು ನಿಮಗೆ 10ರಿಂದ 20 ದಿನಕ್ಕೆ ಕೊಟ್ಟರೆ ಸಾಕು, ದಿನ ಮೊದಲು ಕೊಟ್ಟರೆ ಸಾಕಾಗುತ್ತೆ. ನೀರು ಸಂಪೂರ್ಣ ಅವಾಗೇನು ಜಾಸ್ತಿ ಬೇಕಾಗಿಲ್ಲ, ನಿಲ್ಲಿಸ್ಬೋದು ಕೂಡ, ನಿಲ್ಲಿಸಿದ್ರು ನಡೆಯುತ್ತೆ ಸ್ನೇಹಿತರೆ. ಇನ್ನು ಕಾಮನ್ ಮಿಸ್ಟೇಕ್ಸ್ ಏನು ಮಾಡ್ತೀವಿ, ಎಲ್ಲ ಸ್ಟೇಜ್ಗೂ ಒಂದೇ ಫರ್ಟಿಲೈಸರ್ ಕೊಡೋಂಥದ್ದು. ಓಕೆ, 1 ತಿಂಗಳು ಅದೇ ಕೊಡೋದು, 2 ತಿಂಗಳಿಗೂ ಅದೇ ಕೊಡೋದು, 3 ತಿಂಗಳಿಗೂ ಅದೇ ಕೊಡೋದು, 4 ತಿಂಗಳು ಕ್ರಾಪ್ ಕೂಡ ಅದೇ ಕೊಡೋದು. ಇದನ್ನು ನೀವು ದಯವಿಟ್ಟು ಅವಾಯ್ಡ್ ಮಾಡಿ. ಮತ್ತು ಜಾಸ್ತಿ ನೈಟ್ರೋಜನ್ ಕೊಡೋದು, ಕೆಲವರು ಯೂರಿಯಾ ತೊಗೊಂಡೋಗಿ ತೊಗೊಂಡೋಗಿ ಸುಮ್ಮನೆ ಹಾಕ್ತಾಯಿರ್ತಾರೆ, ಅದನ್ನು ದಯವಿಟ್ಟು ಮಾಡೋದು ಬೇಡ. ಯಾಕೆಂದರೆ ನೀವು ಆಲ್ರೆಡಿ ಮಣ್ಣೆಲ್ಲ ಪರೀಕ್ಷೆ ಮಾಡಿಸಿದ್ದೀರ ಅಂದರೆ ನಿಮಗೆ ಅಲ್ಲಿ ಏನು ಮಣ್ಣು ಪರೀಕ್ಷೆ ಮಾಡಿರ್ತಾರೋ ಆವಾಗಲೇ ನಿಮಗೆ ರಿಪೋರ್ಟ್ ಕಾರ್ಡ್ ಕೊಟ್ಟಿರ್ತಾರೆ. ಅದರಲ್ಲಿ ಯಾವ್ಯಾವ ಗೊಬ್ಬರ ಯಾವ ಸ್ಟೇಜಲ್ಲಿ ಎಷ್ಟೆಷ್ಟು ಹಾಕಬೇಕು ಅಂತ ಅವರೇ ನಿಮಗೆ ಗೈಡ್ ಮಾಡಿರ್ತಾರೆ. ಅದ್ರ ಪ್ರಕಾರ ಕೊಟ್ಟರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಕೃಷಿ ಮಾಡ್ತೀರಾ ಪ್ರತಿಯೊಬ್ಬರು ಕೂಡ ಯಾವುದೇ ಬೆಳೆ ಮಾಡಿದ್ರು ಮಣ್ಣಿನ ಪರೀಕ್ಷೆ ಮಾಡಿಕೊಂಡೆ ಅದ್ರ ಮೇಲೆ ನೀವು ಆ ಒಂದು ರಿಪೋರ್ಟ್ ಕಾರ್ಡ್ ಮುಖಾಂತರನೇ ನೀವು ಗೊಬ್ಬರನ ಕೊಡೋದ್ರಿಂದ ಮುಖ್ಯವಾಗಿ ಏನಾಗುತ್ತೆ, ನಿಮಗೆ ಮಣ್ಣಿನ ಆರೋಗ್ಯ ಕಾಪಾಡ್ಕೋಬೋದು. ಮತ್ತು ಮಣ್ಣಿನ ರಸಸಾರ pH ಲೆವೆಲ್ನ ನೀವು ಎಷ್ಟಿದೆ ಅಂತ ತಿಳ್ಕೊತೀರ. ಅದ್ರ ಮುಖಾಂತರ ನಿಮಗೆ ಮಣ್ಣಿಂದು ಆರೋಗ್ಯ ಹೇಗಿದೆ ಅನ್ನೋದು ನೀವು ತಿಳ್ಕೊತಾ ಇದ್ದೀರಾ. ಇದರಿಂದ ಏನಾಗುತ್ತೆ, ಯಾವ ಅಂಶ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಮಣ್ಣಿನ ಸಮತೋಲನ ಪರಿಸ್ಥಿತಿಯಲ್ಲಿದೆಯಾ ಇಲ್ಲ, ಯಾವುದು ಕಂಟೆಂಟು ಅಂದರೆ ಯಾವ ಗೊಬ್ಬರ ಜಾಸ್ತಿ ಇದೆ, ಯಾವ ಗೊಬ್ಬರ ಕಮ್ಮಿ ಇದೆ, ಯಾವುದು ಕೊಡಬೇಕು, ಯಾವ ಬೆಳೆ ಈ ಮಣ್ಣಿಗೆ ಸೂಕ್ತವಾಗಿ ಬರುತ್ತೆ, ಹೆಚ್ಚು ಇಳುವರಿ ಬರಲಿಕ್ಕೆ ಯಾವ ಬೆಳೆ ಹಾಕ್ಬೋದು ಅನ್ನೋದು ನಿಮಗೆ ಮಣ್ಣಿನ ಟೆಸ್ಟ್ ನಂತರ ರಿಪೋರ್ಟ್ ಕಾರ್ಡಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ ಸ್ನೇಹಿತರೆ. ಎಕ್ಸಾಂಪಲು, ಈಗ ಶುಂಠಿ ಬೆಳಿತೀರಾ, 350 ಮೂಟೆ ಬೆಳಿಬೇಕು ಅಂದರೆ ನಿಮಗೆ ಒಂದು ಫರ್ಟಿಲೈಸರ್ನ ರೆಕಮೆಂಡ್ ಮಾಡ್ತಾರೆ. ಇಲ್ಲ ನಾನು ಇನ್ನೂ ಹೆಚ್ಚು ಬೆಳಿತೀನಿ, ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ, 400 ಮೂಟೆ ಬೆಳಿಬೇಕು, ಇಲ್ಲ 450 ಮೂಟೆ ಬೆಳಿಬೇಕು ಅಂದರೆ ಆವಾಗ ನಿಮಗೆ ಯಾವ್ಯಾವ ಗೊಬ್ಬರ ಎಷ್ಟು ಕೊಡಬೇಕು, ಡೋಸೇಜು ಯಾವ್ದು ಜಾಸ್ತಿ ಮಾಡಬೇಕು, ಯಾವ್ದು ಕಮ್ಮಿ ಮಾಡಬೇಕು ಅನ್ನೋದು ನಿಮಗೆ ರಿಪೋರ್ಟ್ ಕಾರ್ಡಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತಾರೆ ಸೈಂಟಿಸ್ಟ್. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಣ್ಣಿನ ಪರೀಕ್ಷೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಎಷ್ಟು ಮುಖ್ಯ ಇರುತ್ತೋ ಅದೇ ರೀತಿ ಮಣ್ಣಿನ ಆರೋಗ್ಯ ಕೂಡ ಮುಖ್ಯವಾಗಿರುತ್ತೆ. ಸುಮ್ಮನೆ ರಾಸಾಯನಿಕ ಗೊಬ್ಬರ ಹೆಚ್ಚು ಹಾಕೋದ್ರಿಂದ ಏನಾಗುತ್ತೆ, ಭೂಮಿ ಬರಡಾಗುತ್ತೆ, ಮತ್ತು ನಿಮಗೆ ಬೆಳೆಗಳು ಸರಿಯಾಗಿ ಬರಲ್ಲ, ಭೂಮಿ ಆರೋಗ್ಯ ಹಾಳಾಗ್ತಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ.
ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ರೈತರು ವ್ಯವಸಾಯ ಮಾಡ್ತೀರಾ, ದಯವಿಟ್ಟು ನಿಮ್ಮ ಒಂದು ಜಮೀನುಗಳಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿಕೊಂಡು ಆ ಒಂದು ರಿಪೋರ್ಟ್ ಕಾರ್ಡ್ ಮುಖಾಂತರ ನಿಮಗೆ ಅವರ ಸಜೆಷನ್ ತೊಗೊಂಡು ನೀವು ಬೆಳೆ ಮಾಡಿದ್ರೆ ಉತ್ತಮವಾದ ಫಸಲು ಬರುತ್ತೆ. ಮತ್ತು ರೈತರಿಗೆ ಅನಾವಶ್ಯಕವಾಗಿ ಖರ್ಚಾಗಂಥ ಹಣ ಕೂಡ ಫರ್ಟಿಲೈಸರ್ಗೆ ಎಕ್ಸ್ಟ್ರಾ ಹಾಕೋಂಥದ್ದು, ಗೊತ್ತಿಲ್ಲದೆ ಹೆಚ್ಚು ಫರ್ಟಿಲೈಸರ್ನ ಕೊಟ್ಟು ಭೂಮಿ ಆರೋಗ್ಯನೂ ಹಾಳು ಮಾಡ್ಕೊಳ್ಳೋದು, ಮತ್ತು ರೈತರು ಆರ್ಥಿಕವಾಗಿ ಹಣನ ಖರ್ಚು ಮಾಡೋದು, ಹೆಚ್ಚು ಹಣ ಖರ್ಚು ಮಾಡೋದು ಕೂಡ ನಿಮಗೆ ಅವಾಯ್ಡ್ ಆಗುತ್ತೆ. ಕಡಿಮೆ ಖರ್ಚಲ್ಲಿ ಹೆಚ್ಚು ಇಳುವರಿ ತೆಗಿಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಹೀಗೆ ಪ್ರತಿ 2 ವರ್ಷಕ್ಕಾದ್ರು ಅಟ್ಲೀಸ್ಟು ಒಮ್ಮೆ ಮಣ್ಣಿನ ಆರೋಗ್ಯ, ಮಣ್ಣಿನ ಪರೀಕ್ಷೆನ ಮಾಡಿಸ್ಕೊಳ್ಳಿ. ಆ ಮಣ್ಣಿನ ಪರೀಕ್ಷೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಆಲ್ರೆಡಿ ನನ್ನ ಚಾನಲಲ್ಲೇ 2 ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ. ಮಣ್ಣಿನ ಪರೀಕ್ಷೆ ಯಾವ ಥರ ತೆಗಿಬೇಕು ಮಣ್ಣನ್ನು ಅನ್ನೋದನ್ನ ಹಾಕಿದ್ದೀನಿ. ಮತ್ತು ಒಬ್ಬರು ಲೆಕ್ಚರರೇ ಅವ್ರ ಜಮೀನಲ್ಲಿ ಶುಂಠಿ ಬೆಳೀಲಿಕ್ಕೆ ಅಂದ್ಬಿಟ್ಟು ಮಣ್ಣಿನ ಪರೀಕ್ಷೆಗೆ ನಾನು ಜೊತೇಲಿ ಹೋಗಿ ಅವ್ರ ಜೊತೆ ಸೇರಿಕೊಂಡು ಯಾವ ರೀತಿ ಮಾಡಬೇಕು, ಕಲೆಕ್ಟ್ ಹೆಂಗೆ ಮಾಡಬೇಕು ಮಣ್ಣನ್ನು, ಮತ್ತು ಅದನ್ನು ಫೈನಲ್ ಸ್ಟೇಜ್ವರೆಗೆ ಹೇಗೆ ತೊಗೊಂಡೋಗ್ಬೇಕು, ಎಲ್ಲಿ ತೆಗಿಬೇಕು ಮಣ್ಣನ್ನು, ಎಲ್ಲಿ ತೆಗಿಬಾರ್ದು, ಪ್ರತಿಯೊಂದು ಮಾಹಿತಿ ಕೂಡ ಆ ಒಂದು ವಿಡಿಯೋದಲ್ಲಿದೆ. ನೀವೆಲ್ಲ ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೂ ನಿಮ್ಗೆ ಏನೋ ಡೌಟ್ಸ್ ಇದೆ ಅಂದರೆ ಕಮೆಂಟಲ್ಲಿ ತಿಳಿಸಿ, ಏನು ಅರ್ಥ ಆಗಿಲ್ಲ ಅಂತ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಹೀಗೆ ಮಣ್ಣಿನ ಪರೀಕ್ಷೆ ಮಾಡೋದ್ರಿಂದ ಮಣ್ಣಿನ ಮಹತ್ವ ಏನು ಅಂತ ನಿಮ್ಗೆ ಗೊತ್ತಾಗಿದೆ. ಇನ್ನು ಕಾಮನ್ ಮಿಸ್ಟೇಕಲ್ಲಿ ಏನಾಗುತ್ತೆ, ನೀರು ನಿಲ್ಲಬಾರ್ದು ಸ್ನೇಹಿತರೆ, ಮತ್ತು ಡ್ರೈನೇಜ್ ಇಲ್ಲದೇ ಇರೋಂಥ ಒಂದು ಪರಿಸ್ಥಿತಿಗಳು, ಡ್ರೈನೇಜ್ ಕರೆಕ್ಟಾಗಿ ಮಾಡಿರಲ್ಲ, ಆಳವಾಗಿ ಮಾಡಿರಲ್ಲ, ಸುಮ್ಮನೆ ಡೀಪ್ ಇಳ್ದಿರಲ್ಲ, ಡ್ರೈನೇಜ್ ಮಾಡಿರ್ತೀರ. ಅದೇನಾಗುತ್ತೆ, ಹೆಚ್ಚು ಮಳೆ ಹೋದಾಗ ಇಲ್ಲ ಅಂದರೆ ನಿಮಗೆ ಒಂದು ವಾರ ಇಲ್ಲ ಒಂದು 15 ದಿವಸ, ತಿಂಗಳು ಈ ಥರ ಎಲ್ಲ ಆಲ್ರೆಡಿ ನೋಡಿದ್ದೀರ. ಮುಂಚೆಲ್ಲ ಮಳೆ ಕಂಟಿನ್ಯೂ ಇಟ್ಕೊಂಡಿದೆ, ವ್ಯವಸಾಯ ಮಾಡಲಿಕ್ಕೆ ನಿಮಗೆ ಅವಕಾಶನೇ ಮಾಡಿಕೊಟ್ಟಿಲ್ಲ. ಅಷ್ಟು ಕಂಟಿನ್ಯೂ ಮಳೆ ಆ ಥರ ಏನಾದ್ರು ಬೈ ಚಾನ್ಸ್ ಇಟ್ಕೊಂತು ಅಂದರೆ ಆಗ ನಿಮ್ಮ ಹೊಲದಲ್ಲಿ ಹಾಕಿರೋಂಥ ಒಂದು ಶುಂಠಿ ಎಲ್ಲ ಕೂಡ ಕೊಳ್ತೋಗುತ್ತೆ ನೀರು ನಿಂತ್ಕೊಂಡು. ಅದೇ ಡ್ರೈನೇಜ್ ವ್ಯವಸ್ಥೆ ಕರೆಕ್ಟಾಗಿದೆ ಅಂದರೆ ಎಲ್ಲ ನೀರು ಒಂದು ಡ್ರಾಪ್ ಕೂಡ ನೀರು ನಿಲ್ಲಲ್ಲ, ಎಲ್ಲ ಬಸ್ತೋಗುತ್ತೆ, ಚರಂಡಿ ಮುಖಾಂತರ ಹೊರಟೋಗುತ್ತೆ ಹೊರಗಡೆ. ಆಗ ನಿಮ್ಮ ಶುಂಠಿ ಸೇಫಾಗಿರುತ್ತೆ ಮತ್ತು ರೋಗ ಕೂಡ ಬರೋದು ಕಂಟ್ರೋಲ್ ಮಾಡ್ಬೋದು. ಇದನ್ನೆಲ್ಲ ನೀವು ಗಮನಿಸ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀರ ಅಂದರೆ ನಿಮ್ಮ ಒಂದು ಏನು ಒಂದು ವ್ಯವಸಾಯ ಮಾಡ್ತಾಯಿದ್ದೀರಾ, ಶುಂಠಿ ಬೆಳೆ ಇರ್ಬೋದು, ಬೇರೆ ಬೆಳೆ ಇರ್ಬೋದು, ಅದರಲ್ಲಿ ಸಕ್ಸಸ್ನ ಕಾಣ್ಬೋದು. ಕೊನೆಯದಾಗಿ ರೈತ ಬಂಧುಗಳೇ, ನಿಮ್ಮ ಶುಂಠಿ ಬೆಳೆಯಲ್ಲಿ ಸ್ಟೇಜ್ ವೈಸ್ ಫರ್ಟಿಲೈಸರ್ ಕೊಡೋದ್ರಿಂದ ಸರಿಯಾದ ನೀರಾವರಿ ಇವೆಲ್ಲ ಪಾಲಿಸೋದಾದರೆ ನಿಶ್ಚಿತವಾಗಿ ಉತ್ತಮ ಲಾಭ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ಕೊಟ್ಟಿರೋಂಥ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಉಪಯೋಗ ಆಗಿದೆ ಅಂದರೆ ಅನಿಸಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಹೊಸ್ದಾಗಿ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡನ್ನು ಮರಿಬೇಡಿ. ಮತ್ತು ಹಾಗೆ ಬೆಲ್ ಐಕನ್ ಬಟನ್ನ ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಬರೋಂಥ ವಿಡಿಯೋ ನಿಮ್ಗೆ ಸಿಗುತ್ತೆ.
ಹೀಗೆ ರೈತ ಬಂಧುಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವಜನ ಸುಖಿನೋ ಭವಂತು, ನಿಮ್ಮ ಕೃಷಿಯಲ್ಲಿ ಪ್ರಗತಿ ಕಾಣಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ.